ಹೋಗ್ಬಾ.
ಏನ
ಯಾಕಪ್ಪ ಈಗ ಬಂದಿ?
ಹಾಪ ಈಗ ಬಂದೆ.
ಹೌದು, ಆರಾಮದಿಪ್ಪ?
ಹಾ ಆರಾಮಪ್ಪ.
ತೋ, ಒಂದ್ ಸ್ವಲ್ಪ ನೀರ್ ತುಂಬ, ಬಿಸಿಲಾಗ ಬಂದಾರ, ನೀರ್ ತುಂಬ ಹೋಗ್ ಬಾ ತಮ್ಮ. ಅಲ್ಲಿ ನೆಳದ, ನೆಳ ಕೂತ್ ಮಾತಾಡೋಣ ಬಾಪ. ಕೊಡ್ತಮ್ಮ, ಕೊಡ್.
ಸುಮ್ ಕುಂದ್ರ ಹೆಂಗಾರ
ನಿಂತೆಲ್ಲ ನೀರ್ ಕೊಡು ಮಗನಿಗೆ. ಬಾ ಇಲ್ಲಿ ಕೊಡು ಬಾ. ಮತ್ತೇನಪ್ಪ, ಅಭ್ಯಾಸ ಇದು ಸಾಲಿ ಎಲ್ಲ ಬರೋಬರ್ ನಡ್ದ?
ಎಲ್ಲ ಆರಾಮ್. ಹಾಂ ಎಲ್ಲ ಬರಾಬರಿ, ಎಲ್ಲ ಚಲೋ ಅದು.
ಎಕ್ಸಾಮ್ ಹೆಂಗಾದು? ಹ್ಞೂ, ಕಡೆ ಬೆಂಗಳೂರಿಂದ ಬಂದೆ ಹೇಗೆ?
ಹಾಂ ಅಲ್ಲೇ ಬಂದೇನು.
ಹ್ಞೂ, ಮಾತಾಡ್ಸು. ಯಾಕ ಹಿಂಗೆ ಗಾಬ್ರ್ಯಾಕ ಹಿಂಗೆ ಮನ್ಸಿಗೆ ಇದು ಮಾಡ್ಕೊಂಡು ಕೂತ್ರ ಹಂಗೆ?
ಏನಿಲ್ಲ, ಇವತ್ತು ನೆನಸದ್ರಾಗ ಮಗ ಬಂದಲ್ಲ, ಅದ ಖುಷಿಯಾಗ ಮಾತಾ ಬರೋವಲ್ಲು ನನಗ.
ಹ್ಞೂ ಹೌದಪ್ಪ, ಅಂದಂಗ ನಿಮ್ಮವ್ವ 4-5 ದಿವ್ಸ ಹಿಡ್ದು ನಿನಗೆ ಹೆಣ್ಣು ನೋಡು ಹೆಣ್ಣು ನೋಡು ಅಂತ ಗಂಟು ಬಿದ್ದಿದ್ಲಪ್ಪ. ನಾ ಅದೇ ವಿಜಾಪುರಕ್ಕೆ ಹೋಗ್ಬೇಕಂತ ಹಿಂಗೆ ಶರ್ಟ್ ತೊಗೊಂಡು ಕೈಯಾಗ ಹಿಡಿಯಾಕತ್ತಿದ್ದೆ, ನೀ ಬಂದ್ಬಿಟ್ಟೆ ಅದರ.
ಯಾರು ನನಗೆ ಮದುವೆ?
ಏ ಮತ್ತ ಇನ್ಯಾರಿಗೆ ಮಾಡ್ಬೇಕು?
ಹ್ಞೂ ಹೇಳು.
ಏ ನಮ್ಮ ಮನ್ಯಾಗ ದನ ಕರೋದಲ್ಲ, ಅದಕ್ಕೇನಾರು ಮಾಡ್ಬೇಕಾಗೈತೆ ಹೆಂಗ?
ಪೈಲ ನಿಂದು ಮಾಡ್ತೀನಿ, ಆಮೇಲೆ ನಿಮ್ಮ ತಮ್ಮಂದು ಮಾಡ್ತೀನಿ.
ಅಪ್ಪ ನಿಮಗೊಂದು ವಿಷಯ ಹೇಳದೆ ಮರ್ತಿದ್ದೆ.
ವಿಷಯ ಇಂದ್ರಾಸ್ ಹೇಳಕತ್ತಿಪ್ಪ. ಈ ಹುಡುಗಿ ಯಾರು?
ಹ್ಞೂ ಅದೇ ನಾ ಈ ಹುಡುಗಿನ ಮದುವೆ ಆಗೀನಪ್ಪ.
ಹಾ,
ಹಾ,
ಅದೇ ಫೋನ್ದಾಗ ಹೇಳ್ಬೇಕಂದಿದ್ದೆ, ಮತ್ತು ನೀವು ಇದು ಹಾಕಿರ್ತ ಅದಕ್ಕೆ ಕರ್ಕೊಂಬಂದೀನಿ.
ಅಲ್ಲೋ, ನಮಗ ಅವ್ವ ಅಪ್ಪಗ ಹಡದ ಅವ್ವ ಅಪ್ಪಗ ಹೇಳಾರ್ದೆ ನೀ ಲಗ್ನ ಆಗಿ ಬಂದಿ.
ಈಕೆ ನಮ್ಮ ಕಾಲೇಜ್ದಾಗೆ ಇದು ಓದ್ತಿದ್ರು ಇಬ್ರಿಗೂ ಒಂದೇ ಕ್ಲಾಸ್ಮೇಟ್ ನಾವು.
ನೀ ಕಾಲೇಜ್ದಾಗ ಓದೋ ತಮ್ಮ, ನೀನು ಕಾಲೇಜ್ದಾಗ ಓದಾಕೆ ಕಲಿಸೀನಿ. ಕಾಲೇಜ್ದಾಗ ಓದಾಕ ಹೋಗಿ ಲಗ್ನ ಆಗಿ ಬಂದಾಗ ಅವ್ವ ಅಪ್ಪನ ಮುಂದೆ ಬಂದು ನಿಂದಿರ್ತಿ ಅಂದ್ರೆ ನನಗೆ ನಾ ಕನಸ್ನಾಗೂ ಕಂಡಿದ್ದಿಲ್ಲೋ ತಮ್ಮ ನಿನ್ನ.
ಇಲ್ಲ ನಾಕಿನ ಭಾಳ ಇಷ್ಟಪಟ್ಟೀನಿ.
ಹೇಳ, ನೀರೇ ಹೇಳು.
ಏನ್ ಇಷ್ಟಪಡ್ತೀವೋ ಏನ್ ಇಷ್ಟಪಡ್ತಿದಿ? ಹಾ, ಇಲ್ಲಿವರೆಗೂ ನಿನಗ ಹುಟ್ಟಿಸಿ ಭೂಮಿ ಮೇಲೆ ಸಾಕಿ ಸಲಿವಿ ದೊಡ್ಡವನ್ ಮಾಡಿ ನೀನು ಬೇಕು ಬ್ಯಾಡಗಳನ್ನೆಲ್ಲ ನೋಡ್ಕೊಂಡು ಈ ಹೊಲ ಮನ್ಯಾಗ ದನ ದುಡ್ದಂಗ ಗಂಡ ಹೆಂಡತಿ ದುಡ್ದು ಎಲ್ಲ ದುಡ್ದು ನೀನ್ ದೊಡ್ಡವನ್ ಮಾಡಿದ್ರೆ ಈಗ ಮದುವೆ ನಮ್ಮನ್ನ ಹೇಳ್ದ ಕೇಳ್ದ ಮಾಡ್ಕೊಂಡ್ ಬಂದಿಯಲ್ಲ, ನಾಲ್ಕು ಮಂದಿ ಕೇಳಿದ್ರೆ ಮೆಚ್ತಾರೇನೋ ಇದನ್ನ?
ಏನ್ ಮಾತಂತ ಆಡ್ತಿ? ನಿಮ್ಮಪ್ಪನ ಎದುರು ಕುತ್ಕೊಂಡು ಇಷ್ಟು ಧೈರ್ಯವಾಗಿ ಮಾಡ್ಕೊಂಬಂದಿನಿ ಅಂತ ಹೇಳ್ತೀಯಲ್ಲ, ಏ ನಿನ್ ಮನಸ್ಸಿಗೆ ತಿಳಿತೈತೇನೋ? ನಮ್ಮ ಹೊಲ ಮನೆಗೆ ಇಂಥ ಹುಡುಗಿಯರು ನಡೀತಾರೇನೋ?
ಊರಾಗಿನ ನಾಲ್ಕು ಮಂದಿ ನಮ್ಮನ್ನ ಮೆಚ್ತಾರೇನೋ ತಮ್ಮ.
ಇಲ್ಲ, ಎಲ್ಲ ಹೊಂದ್ಕೊಂಡು ಹೋಗಿ.
ಏನು ಹೊಂದ್ಕೊಂತೀರಿ? ಏನು ಹೊಂದ್ಕೊಂತೀರಿ?
ಇಲ್ಲ, ಆಕಿನೂ ಹೊಂದ್ಕೊಂಡು ಹೋಗ್ಕಳ ಇಲ್ಲ ಎಲ್ಲ.
ಯಾವ ಧೈರ್ಯ ಮೇಲೆ ಹೇಳ್ತೀಯೋ? ಆ ನಿಮ್ಮಪ್ಪ ನಾಲ್ಕು ಮಂದ್ಯಾಗ ತಲೆ ಎತ್ಕೊಂಡು ಹೆಂಗ್ ಓಡಾಡ್ಬೇಕು? ಆ ಸಿಟಿಗೆ ಹೋಗಿ ಕಲಿ ಅಂತ ಕಳ್ಸಿದ್ರ ಹುಡುಗಿನ ಓಡಿಸ್ಕೊಂಡ್ ಬಂದಾನಂತ ನಾಲ್ಕು ಮಂದಿ ಚಪ್ಪಳಿ ತಟ್ಟಿ ನಗಂಗಿಲ್ಲ. ಇರಾಕ ಎರಡು ಕಣ್ಣಿದ್ದಂಗ ಎರಡು ಗಂಡು ಮಕ್ಳು ಅದಾವ ನನಗಂತ ನಿಮ್ಮಪ್ಪ ಊರಾಗೆಲ್ಲ ಹೆಮ್ಮೆ ಪಟ್ಕೊಂಡು ಓಡಾಡಕತ್ತಾನ.
ಆಕಿನ ಮನ್ಸಾರೆ ಇಷ್ಟಪಟ್ಟಿನಿ ಅದಕ್ಕೆ.
ನೀ ಮನ್ಸಾರೆ ಇಷ್ಟಪಡು, ನಿನಗೆ ಮನ್ಸಾರೆ ಇಷ್ಟಪಡು ಅಂತೇಳಿ ಕಾಲೇಜ್ ಕಲ್ಸಿಲ್ಲ ನಾ. ನೀ ಅಭ್ಯಾಸ ಮಾಡಿಕೇಸಿಂದ ದೊಡ್ಡ ಸಾಯಿಬಾಗ ಅಂತೇಳಿ ಸಾಲಿ ಕಲ್ಸಿನ ತಮ್ಮ ನಿನಗೆ.
ಅದೇ ನೌಕರಿ ಆಗತ್ತೆ, ಇನ್ನೊಂದು 2 4-5 ತಿಂಗಳದ ಆಗುತ್ತೆ ಎಲ್ಲ. ನಾನು
ಅದು ನೀ ಇಷ್ಟಪಟ್ಟಿದ್ದು ಬುಕ್ಕಿನ ಮೇಲೆ ಇಷ್ಟಪಡು, ಅಭ್ಯಾಸ ಮೇಲೆ ಧ್ಯಾನ ಕೊಡು ಅಂತ ಕಳಿಸಿನ ನಾ ನಿನಗೆ. ಹುಡುಗಿಯರ ಮೇಲೆ ಹುಡುಗ ಇದನ್ನ ಕೊಡು ಅಂತ ಹೇಳಿಲ್ಲ.
ಆಕೆ ನಾನು ಬಿಟ್ರೆ ಇಲ್ಲ ಆದ್ರೆ ಸೈತಿನಲ್ಲಿ ಆಗತ್ತ, ಅದಕ್ಕೆ ಮದುವೆ ಆದೆ.
ಈಗ ನೀ ಯಾಕಿನ ಕರ್ಕೊಂಬಂದಿ, ನಾವಿಬ್ಬರು ಊರ್ಲಾಕೊಂತೀವಿ, ಈಗೇನ್ ಮಾಡ್ತಿ?
ನಮ್ಮನ್ನು ಬದುಕಿಸ್ತೀಯಾ?
ನೋಡ್ರಿ, ನೀವೇ ತಿಳಿದವ್ರದ್ರ ನೋಡ್ರಿ ಹೆಂಗೆ ಮಾಡ್ತಾರೆ.
ಏನ್ ತಿಳಿದವ್ರತ್ ಹೇಳ್ತಿ? ಲಗ್ನ ಆಗಿ ಬಂದಿನಂತೆ ಬಾಯಲ್ಲಿ ಹೇಳ್ತಲ್ಲ, ಗೊತ್ತಾಗಂಗಿಲ್ಲ ನಿನಗ. ಎಕ್ಸಾಮ್ದು ರಿಸಲ್ಟ್ ಹೆಂಗ್ ಬರ್ತಾವ?
ಬರ್ತಾವಪ್ಪ ಈ ಸಲ ಒಂದು ಇನ್ನೊಂದು 15 ದಿನ ಬಿಟ್ಟು ಬರ್ತಾವ.
ಹೌದಾ?
ಯಾವ ಮುಸ್ರಿ ಹತ್ತ ದನಕ್ಕೆಲ್ಲ ಹಾಕಿ ಬಂದೆ.
ಹಾಕಿ ಬಂದೆ ಬಾ.
ಹಾಂ,
ನಾ ಮತ್ತೆ ಇಲ್ಲಿ ಊರಾಗ ಹರಿಯಾಣಕ್ ಹೋಗಿ ಏನೋ ಅನ್ಕೊಂಡಿದ್ದೆ.
ಎಲ್ಲಾವ ಇಲ್ಲೇ ಕೂತಿದೆ, ಇಲ್ಲೆಲ್ಲ ಮುಸ್ರಿ ಹಾಕೊಂಡ.
ಏ ನೋಡು ನೋಡು, ನಿನ್ ಬೆನ್ನಿಂದ ಹುಟ್ಟಿದ ನಿಮ್ ತಮ್ಮ. ಆ ನಾಳೆ ನೀ ಮಾಡೋ ಉಪಾಧ್ಯಾಪಿತನ ನೋಡಿ ನಾಳೆ ಅದೇ ಹುಡುಗ ಅದನ್ನು ಹಂಗ ಕಲಿತಂದ್ರ ಯಾರಿಗೇನಂತ ಉತ್ತರ ಕೊಡ್ಲಿ? ನೀವು ಮಾಡೋ ಸಣ್ಣತನದ ಕೆಲ್ಸಕ್ಕ ತಾಯಿ ತಂದೆ ತಲೆ ತೆಳಗ್ ಮಾಡ್ತೀರಿ ನೀವು. ತಂಗಿ ನಿನಗರ ತಿಳಿತೈತಿಲ್ಲ ಯವ್ವ, ಅವ್ರ ಮನ್ಯಾಗ ಹೇಳೋರು ಕೇಳೋರು ಅದಾರ, ಅವ್ರಿಗೊಂದ್ ಮಾತ್ ಕೇಳ್ಬೇಕನ್ನೋದ್ ಗೊತ್ತಾಗ್ಲಿಲ್ಲ. ಹೋಗ್ಲಿ, ನಿಮ್ಮ ಅವ್ವ ಅಪ್ಪನು ಸುಮ್ನೆ ಕುಂತ್ರ ಇಂಥವನ್ ಕಟ್ಕೊಂಡ್ ಬರಾಕ.
ನಮ್ಮ ಮನ್ಯಾಗನು ನಮ್ಮ ಅವ್ವ ನಮ್ಮಪ್ಪ ಒಪ್ಪಿನ ಮದ್ವಿ ಮಾಡ್ಯಾರ ನಮ್ದ. ನಾವ್ ಅಲ್ಲೇ ಇರುನು ಅಂತ ಹೇಳಿ ನಮ್ಮಪ್ಪ ನಮ್ಮ ಅವ್ವನ್ ಬಿಟ್ಟು ನಾ ಇರಲ್ಲ ಅಂತ ಹೇಳಿ ಕರ್ಕೊಂಬಂದಾರ್ರಿ ಅವ್ರಿಗೆ. ನೀವ್ ಹೇಳ್ದಂಗ್ ಕೇಳ್ಕೊಂತ ಇರ್ತೀವಿ ತಗೋರಿ.
ಅಟ್ಟರ ಮರ್ಯಾದೆ ಇಟ್ಟಿಯಲ್ಲಪ್ಪ ಮಗನ, ಹಡ್ದಿದ್ದಕ್ಕ ನಮ್ಮ ಅವ್ವ ಅಪ್ಪನ್ ಬಿಟ್ಟಿರಲ್ಲ ಅಂತ ಇಲ್ತನ ಬಂದಿದಿ, ಅದಕ್ಕರ ನಾ ಗೌರವ ಕೊಡಬೇಕು ನೀನು.
ಇದೊಂದು ದೊಡ್ಡ ಸಿಂಪತಿ ತೋರ್ಸ್ಯಾನವ.
ಇರ್ಲಿ, 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡ್ ಹಡ್ದೀವಿ ಅಂತ ಅವಾಗಿನ ತ್ರಾಸ ತಡ್ಕೊಂಡಿವಿ, ಈಗ ತಡ್ಕೊಳ್ಳೋದು ದೊಡ್ಡ ವಿಷಯನ ಮಾರಾಯ.
ಮೂರು ಮಂದಿ ರಾತ್ರಿ ಹಗಲು ಕೂಡಿಕೇಸಿ ನಾವು ಇಲ್ಲಿ ಹೊಲದಾಗ ಎಷ್ಟು ಕಷ್ಟ ಪಡ್ತೇವೆ ಅನ್ನೋದು ನಿನಗೇನು ಗೊತ್ತದೋ, ನಿನಗೇನು ಗೊತ್ತದ?
ಈಗ ಯಾವ್ದು ಬೈಯಾದ್ರಾಗ ಅರ್ಥ ಇಲ್ಲ, ಮಾತ್ ಮುಗ್ದೋಗ್ಯದ, ಹೋಗ್ಲಿ. ಅದು ಹೆಣ್ಣು ಹೆಂಗ್ಸ ಏನ್ ಅಂದ್ರ ಬರೋದಿಲ್ಲ, ಆಡಿದ್ರ ಬರೋದಿಲ್ಲ. ಕೊಳ್ಳ ಕರಿಮಣಿ ಕಟ್ಟೆ ಮುಗಿಸ್ಬಿಟ್ಟಾನ. ನಡೀರಿ, ಕೈಕಾಲ್ ಮುಖ ತೊಳ್ಕೊರಿ, ಊಟ ಮಾಡೋರಂತೆ, ಮುಂದಿಂದು ವಿಚಾರ ಮಾಡೋಣ. ಹೇಳ್ರಿ.
ಆಯ್ತು.
ಯಾಕೆ ಏನಾಯ್ತು?
ಇದು ಮನಿ ಇದ?
ಹ್ಞೂ, ಇದೇ ಮನಿ.
ಯಪ್ಪ, ನಾ ಇಲ್ಲಿ ಒಂದು ತಾಸಲ್ಲಿ 10 ನಿಮಿಷ ಇರಂಗಿಲ್ಲ. ಹೋಗೋಣ ನಡಿ ನಾ.
ಇಲ್ಲೇ ಇರಬೇಕು. ಹಂಗಾರೆ ಒಂದೊಂದು 4-5 ತಿಂಗಳು ಹೆಂಗಾರ ಅಡ್ಜಸ್ಟ್ ಮಾಡ್ಕೋ, ಆಮೇಲೆ ಅಲ್ಲಿ ಬೆಂಗಳೂರಿಗೆ ಹೋಗು, ನನ್ನ ಜಾಬ್ ಆಗೈತೆ ಅನ್ಸಿಂದ.
ಹೊಟ್ಟೆನ ಇರಲ್ಲ ನಾನು. ಒಂದು ದಿವ್ಸ ಇಲ್ಲಿ ಇದ್ರೆ ಸತ್ತ ಹೋಗ್ಬಿಡ್ತೇನೆ
ಇಲ್ಲಾದ್ರ ಒದ್ದು ಹೊರ ಹಾಕ್ತಾರ ಇವರು. ಈಗ ಒಪ್ಕೊಂಡ್ ದೊಡ್ಡ ಆಗದಾಯ್ತು, ಕುತ್ತಿಗೆ ಬಂದೈತೆ ನನಗೆ. ಏನಪ್ಪ ಇವ್ರ ಮುಂದೆ ಏನು ಹೇಳೋದು ಅಂತಂದು.
ರೀ. ನಾ ಅಂತೂ ಇರಲ್ರಿ. ಒಂದ್ ಫ್ಯಾನ್ ಇಲ್ಲ, ಏನಿಲ್ಲ. ಮನಿ ನೋಡ್ರಿ ಇಲ್ಲಿ ಎಷ್ಟ್.
ಏ ಫ್ಯಾನ್ ತರ್ತೀನಿ ತಗೋ, ಸಂಜೆಗಡೆ ಹೋಗಿ ತರ್ತೀನಿ ಫ್ಯಾನ್.
ನಾ ಇರಲ್ರಿ. ನಿಮ್ಮ ಅವ್ವ ನಿಮ್ಮ ಅಪ್ಪನ ಕಡೆ ಮಾತಾಡ್ರಿ, ನಾ ವಾಪಸ್ ಹೋಗ್ಬಿಡೋನು.
ಏ ಬ್ಯಾಡ, ಈಗ ಹೋಗ್ಬೇಡ, ಒಂದಿಷ್ಟು ಅವ್ರ ಜೋಡಿ ಹೊಂದ್ಕೋ, ಒಂದು ವಾರ ಹೆಂಗಾರ ಹೊಂದ್ಕೋ, ಆಮೇಲೆ ಬೆಂಗಳೂರಾಗ ಕೆಲಸ ಐತಂದು ಇಬ್ರು ಹೋಗ್ಬಿಡ. ನೀನಂದ್ರೆ ಇಲ್ಲಿ ಬಿಟ್ಟು ನಾ ಒಬ್ಬನೇ ಹೋಗಕ್ಕಾಗಲ್ಲ. ಹೆಂಗ
ನಾ ಮಾತ್ರ ಇಲ್ಲಿ ಇರಲ್ರಿ. ನೀವು ಬೇಕಾದ್ರೆ ನೀವೆಲ್ಲ ಮುಗಿಸ್ಕೊಂಡ್ ಬರ್ರಿ, ನಾ ಹೋಗ್ಬಿಡ್ತೇನೆ. ನಿಮ್ಮ ಅವ್ವ ನಿಮ್ಮ ಅಪ್ಪನ ಜೋಡಿ ನೀವು ಮಾತಾಡಿ 4 ತಿಂಗಳು ಬಿಟ್ಟು 8 ತಿಂಗಳು ಒಂದ್ ವರ್ಷ ಬಿಟ್ಟು ಬರ್ರಿ.
ಥೂ,
ನಾ ಮಾತ್ರ ಇಲ್ಲಿ ಇರುದಿಲ್ರಿ.
ನಾ ಬೇಕಾ ಬೇಡ?
ಬೇಕ್ರಿ.
ಮತ್ತೆ ಇರಬೇಕು. ಹೆಂಗಾರ ಅಡ್ಜಸ್ಟ್ ಆಗಿ ಹೋಗು.
ಹೆಂಗ್ ನಿನ್ ಮದುವೆ ಆಗಿದ್ದ ದೊಡ್ಡ ಕಷ್ಟ ಆಗೈತ್ ನಂಗ. ಅವ್ವ ನಮ್ಮಪ್ಪ ನಂಗೆ ರಾಣಿ ತರ ಹೇಳಿದ್ರು.
ಒಂದು ವಾರ ಹೆಂಗಾರ ಅಡ್ಜಸ್ಟ್ ಮಾಡ್ಕೋ, ಆಮೇಲೆ ಮನೆ ಹೇಳ್ಬೇಡಮ್ಮ, ನಂದು ಜಾಬ್ ಐತದ ಹೋಗ್ಬಿಡ್ತೀವಿ.
ಎಷ್ಟ್ ಸಲ ಹೇಳ್ತಿರ್ ಬಿಡ್ರಿ, ಅದು ಜಾಬ್ ಆಗೈತಿ ಜಾಬ್ ಆಗೈತಿ. ಮೊನ್ನೆ ನೀ ಫೇಲ್ ಆಗಿ ನಿಮ್ಮಪ್ಪ ನಿಮ್ಮ ಅವ್ವಾಗ ನಿನ್ ನಿಜ ರೂಪ ಹೇಳಿದ್ರ.
ಇರು ಫೇಲ್ ಆಗಿನ ಅಂತ ಹೇಳ್ಬೇಡ, ಕೇಳಿಸ್ಕೊಂಡ್ರೆ ಮೆಟ್ಲ ಹರಂಗ್ ಹೊಡಿತಾರ. ಹೆಂಗೋ ಹೆಂಗೋ ಬಿಡ್ತಾರಲ್ಲ ಅವ್ರು, ಎರಡನೇ ಚಾನ್ಸ್ನಾಗ ತೊಗೊಂಡು ಪಾಸ್ ಹಾಕಿ ಕಡೆಗೆ ಹಾಕಿ.
ಏನ್ ಗೊತ್ತಿಲ್ಲ. ನಮ್ಮವ್ವ ನಮ್ಮಪ್ಪ ಫೋನ್ ಹಚ್ಕೊಡ್ರಿ, ಇವತ್ತು ಹೋಗ್ತೇನೆ ಬಸ್ ಬುಕ್ ಮಾಡ್ಕೊಂಡು.
ಹಾಂ, ಒಂದು ವಾರ ಅಡ್ಜಸ್ಟ್ ಮಾಡ್ಕೋ, ಒಂದು ವಾರ, ಒಂದೇ ವಾರ.
ಒಂದು ವಾರ 7 ದಿವ್ಸ
ಹಾಂ, ಎದೇ 7 ದಿವಸ
ಸತ್ತೆ ಹೊಕ್ಕಿನ. ಬೇಡ, ನಿಮ್ಮವ್ವ ನಿಮ್ಮಪ್ಪನ ಜೋಡಿ ಮಾತಾಡೋಣ ಬರ್ರಿ.
ಆಯಿತು. ಕಾಲ ಮರ ತಕೋ, ಸ್ವಲ್ಪ ಕಡೆ ಹೊರಗೋಮ. ಆಯ್ತು, ಬರಲ್ಲ, ಬಾಯ್.
ರೀ ರೀ ನಿಂದ್ರಿ, ಮುಗಿತೀನ. ಇವ್ರು ಇವ್ರ ಮನೆಗೆ ಬಂದರು, ನಾ ಹೇಳ್ದಂಗೆ ಇನ್ನು ಯಾವಾಗ ಕೇಳ್ತಾರೆ ಇವರು? ಯಪ್ಪ, ಇಂಥ ಮನ್ಯಾಗ ಸಾಯೋದು. ನಮ್ಮವ್ವ ನಮ್ಮಪ್ಪ ಫೋನ್ ಹಚ್ಚಿ ಹೇಳ್ಬೇಕಂದ್ರೆ ಮೊಬೈಲ್ ಅವ್ರ ಕಡೆ ಕೊಟ್ಟೀನಿ. ಇರಲಿ, ಒಂದು ವಾರ ಅಂದಾರಲ್ಲ, ಒಂದು ವಾರ ಮಟ್ಟ ಅಡ್ಜಸ್ಟ್ ಮಾಡ್ಕೋತೀನಿ. ಮನ್ಯಾಗ ದನ ಕರ ನಾವು ಮಾಡಿ ಗೊತ್ತಿದ್ರೆ ನಾವು ಮಾಡ್ತೇವಿ. ಅಲ್ಲಿ ಬರೀ ಹೈಫೈ ಅಡ್ಡಾಡ್ದವರು. ಯಪ್ಪ. ಶ್ಯೆ.
ಅಪ್ಪ ಹಿಂಗ್ಯಾಕೆ ಕೂತಾನ?
ಅಲ್ಲ ಹಿರಿಯ, ಹಿಂಗ ಚಿಂತಿ ಮಾಡ್ಕೊತ ಕುಂತ್ರ ಏನಾಗ್ಬೇಕಾಗೈತಿ?
ಇಲ್ಲ, ದೊಡ್ಡ ಹುಡುಗನೇ ಹಿಂಗೆ ಮಾಡ್ಕೊಂಡು ಬಂದ, ಮುಂದೆ ನಮ್ದು ಇದು ಹೆಂಗೆ?
ಯಾವ ಅಣ್ಣನ ಜೊತೆ ಬಂದ್ರ ಹೆಣ್ಮಕ್ಳು ಯಾರು ಅವರು?